ಅಂತಾರೆ ಇದಕ್ಕೆ. ವಿತ್ ಪ್ಯಾಂಟ್ ಬರುತ್ತೆ, ಐವತ್ತು ರೂಪಾಯಿ ಬೀಳುತ್ತೆ.
ಹಾಂ ಸರ್, ಓಕೆ. ಐವತ್ತು ರೂಪಾಯಿ ಸರ್ ಇದು.
ಹಾಂ, ಸಿಕ್ಸ್ಟೀನ್ ಏಯ್ಟೀನ್.
ಹಾಂ ಸರ್,
ಇದು ನೋಡಿರಿ ತೊಂಬತ್ತಾರು ರೂಪಾಯಿ.
ತೊಂಬತ್ತಾರು ರೂಪಾಯಿ ಸರ್ ಇದು.
ಹಾಂ, ಇದರಲ್ಲಿ ಮೂರು ಕಲರ್ ಬರುತ್ತೆ.
ಹಾಂ ಸರ್,
ಹಾಂ, ಅಂದರೆ ಇದು ಜೀನ್ಸ್ ಇದೆ, ಪ್ಯಾಂಟ್ ಟಾಪು ಒನ್ ಟೆನ್ ಬೀಳುತ್ತೆ.
ಹಾಂ ಸರ್, ಒನ್ ಟೆನ್ ಸರ್ ಇದು.
ಹ್ಞೂ, ಇದು ಮಿಡಿ ಬರುತ್ತೆ.
ಹಾಂ ಸರ್,
ಹಾಂ,
ಇದು ಮಿಡಿ ಇರೋದೇನು ಸರ್ ಇದು?
ಮಿಡಿ ಇದೆ, ಟೂ ಪೀಸ್ ಬರುತ್ತೆ ಇದು. ಇದು ಒನ್ ಟೆನ್ ಬೀಳುತ್ತೆ.
Sir
ಇದು ನೋಡಿರಿ ಸೆವೆಂಟಿ ಟೂ ಬೀಳುತ್ತೆ.
ಸೆವೆಂಟಿ ಟೂ ರುಪೀಸ್ ಸರ್ ಇದು.
ಹಾಂ, ಇದು ಒನ್ ಟೆನ್ ಬೀಳುತ್ತೆ.
ಹಾಂ ಸರ್, ಹಾಂ ಸರ್,
ಹಾಂ, ಇದು ದೊಡ್ಡ ಸೈಜ್ ಡಬಲ್ ಎಕ್ಸ್ ಎಲ್ ಬರುತ್ತೆ. ಇದು ಫೋರ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಇದು.
ಡಬಲ್ ಎಕ್ಸ್ ಎಲ್ sir ಇದು. ಫೋರ್ ಹಂಡ್ರೆಡ್ ಸರ್ ಇದು.
ಓಕೆ, ಇದು ಫೋರ್ ಹಂಡ್ರೆಡ್ ಬೀಳುತ್ತೆ ಇದು.
ಓಕೆ, ಹಾಂ ಸರ್, ಓಕೆ.
ಓಕೆ.
ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಹ್ಞೂ,
ಆರಾಮಾಗಿ ನೀವು ಇದು ಸಾವಿರ ಮಟ್ಟ ಸೇಲ್ ಮಾಡ್ಬೋದು, ಆ ಥರ ಕಲೆಕ್ಷನ್ ಇದೆ. ಇದು ನೋಡ್ಕೋರಿ ಸ್ನೇಹಿತರೆ, ಆರಾಮಾಗಿ ನೀವು ಐದುನೂರು ರೂಪಾಯಿ, ನಾಲ್ಕುನೂರು, ನಾಲ್ಕುನೂರ ಐವತ್ತಿಗೆ ಸೇಲ್ ಮಾಡ್ಬೋದು, ಆ ಥರ ಕಲೆಕ್ಷನ್ ಇದೆ.
ಇದು ಸೂಟು ಮಕ್ಕಳದು ಒನ್ ಫಿಫ್ಟಿ ರುಪೀಸ್ ಬೀಳುತ್ತೆ.
One fifty double X L sir ಇದು.
ನಾಲ್ಕುನೂರು ಡಬಲ್ ಎಕ್ಸ್ ಎಲ್ದಲ್ಲಿ ಐದು ಕಲರ್ ಬರುತ್ತೆ. ಅದು ನಾಲ್ಕುನೂರು ರೂಪಾಯಿಲಿಂದ ಐದು ಕಲರ್ ಇದೆ.
ಹಾಂ ಸರ್,
ಇದು ಫೋರ್ ಏಯ್ಟಿದಲ್ಲಿ ಐದು ಕಲರ್ ಇದೆ.
ಓಕೆ ಸರ್.
ಹಾಂ
ಇದು ಡಬಲ್ ಎಕ್ಸ್ ಎಲ್ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರನೂ ಸೈಜು ಇವ್ರ ಹತ್ರ ಸಿಗತ್ತೆ. ಅದು ನಿಮ್ಗೆ ಏನಿದೆ ಅಲ್ಲ, ನಾಲ್ಕುನೂರು ನಾಲ್ಕುನೂರ ಐವತ್ತದಲ್ಲಿ ಸಿಗ್ತಾ ಇದೆ.
ಹ್ಞೂ
ಇದು ಆರಾಮಾಗಿ ನೀವು ಹದಿನೈದು ನೂರು ರೂಪಾಯಿ ಮೇಲೆ ಸೇಲ್ ಮಾಡ್ಬೋದು, ಆ ಥರ ಕಲೆಕ್ಷನ್ ಇದೆ.
ಆಮೇಲೆ ಈ ಥರ ಸೂಟ್ ಇದೆ, ನಾಲ್ಕುನೂರು ರೂಪಾಯಿ, ಒನ್ಲಿ ಜೀರೋ ಬರುತ್ತೆ.
ಹಾಂ ಸರ್, ಇದು ರಂಜಾನ್ ಉಗಾದಿಗೆ ಫುಲ್ ಸೇಲ್ ಆಗೋದು ಕಲೆಕ್ಷನ್ ನೋಡ್ಕೊರಿ ಸ್ನೇಹಿತರೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ಹಿರೇಮಠ ಸೆಂಟರ್ದಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಶಾಪ್ ಸ್ನೇಹಿತರೆ ನಿಮಗೆ ಬರೋದು ಈ ಸೈಡ್ ನೀವು ಬಂತಂದ್ರೆ ಸ್ನೇಹಿತರೆ ನಿಮ್ಗೆ ಏನಿದೆ ಅಲ್ಲ, Durgad Bail ಸರ್ಕಲ್ ಇದೆ. ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮ್ಗೆ ಇಲ್ಲೇ ಶಂಕರ್ ಮಠನ ಸಿಗತ್ತೆ. ಶಂಕರ್ ಮಠ ಅಪೋಸಿಟ್ ಈ ಶಾಪ್ನ ಬರೋದು ಸ್ನೇಹಿತರೆ ಹಿರೇಮಠ ಸೆಂಟ್ರದಲ್ಲಿ. ಇದು ಫಸ್ಟ್ ಫ್ಲೋರ್ದಲ್ಲಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಮೇಲ್ಗಡೆ ನಿಮಗೆ ಹೋಗೋಕೆ ಏನಿದೆಲ್ಲ ಇಲ್ಲಿಂದ ಸ್ಟೆಪ್ ಇದೆ ಸ್ನೇಹಿತರೆ. ಇಲ್ಲಿಂದ ನೀವು ಫಸ್ಟ್ ಫ್ಲೋರ್ದಲ್ಲಿ ಹೋಗಬೇಕು. ಇದು ಸ್ನೇಹಿತರೆ ಶಾಪ್ ಬರುವುದು ನಿಮಗೆ ಲಾಸ್ಟ್ ಡೆಡ್ ಎಂಡಿಗೆ ಬರುತ್ತೆ. ಒಳ್ಳೆ ನಿಮಗೆಲ್ಲ ಬಿಸ್ನೆಸ್ ಗಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದರೆ ಈ ಶಾಪ್ದಲ್ಲಿ ನೀವು ವಿಸಿಟ್ ಮಾಡ್ಬೋದು. ನಿಮಗೆಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಇವ್ರದ್ದು ಏನಿಲ್ಲ ಅಂದ್ರೆ ಒಂದು ನಾಲ್ಕರಿಂದ ಹತ್ತು ವಿಡಿಯೋ ನಾನು ಮಾಡಿದ್ದೇನೆ ಸ್ನೇಹಿತರೆ. ಈ ಕಾಂಪ್ಲೆಕ್ಸಲ್ಲಿ ಟೋಟಲಾಗಿ ಹತ್ತು ವಿಡಿಯೋ ಇದೆ. ಅದು ಎಲ್ಲ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಲಿಂಕ್ ಎಲ್ಲ ಬರ್ತಾ ಇದೆ ಸ್ನೇಹಿತರೆ, ಅಲ್ಲಿಂದೆಲ್ಲ ನೋಡ್ಕೋಬೋದು. ಇಲ್ಲಿ ನಿಮಗೆ ಬೋರ್ಡ್ ಕಾಣ್ತಾ ಇದೆ ಸ್ನೇಹಿತರೆ. ಕೆಳಗಿಂದ ಬಂತಂದ್ರೂ ನಿಮಗೆ Sangeeta Garment ಅಂತ ಹೇಳಿ ಇಲ್ಲಿ ಬೋರ್ಡ್ ಕಾಣ್ತಾ ಇದೆ, ನೋಡ್ಕೋಬೋದು ಸ್ನೇಹಿತರೆ. ಈಗ ಶಾಪ್ ಹತ್ರ ನಾವು ಬಂದೇವಿ, ಇಲ್ಲೇ ನೀವು ನೋಡ್ಕೋಬೋದು Sangeeta Garment ಅಂತ ಹೇಳಿ ನಿಮಗೆ ಬೋರ್ಡ್ ಕಾಣ್ತಾ ಇದೆ. ಲಾಸ್ಟಿಗೆ ಬರಬೇಕು ಸ್ನೇಹಿತರೆ. ಇದು ಇದೆಲ್ಲ ಕಲೆಕ್ಷನ್ ಇಲ್ಲಿ ಹಾಕಿದ್ದಾರೆ, ನೋಡ್ಕೋಬೋದು. ಮಕ್ಕಳ ಬಟ್ಟೆ ಎಲ್ಲ ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿರಿ, ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಈಗ ಶಾಪ್ ಒಳಗಡೆ ಹೋಗೋಣ, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನೋಡ್ಕೊಳ್ಳೋಣ ಸ್ನೇಹಿತರೆ. ಶಾಪ್ ಒಳಗಡೆ ನಾವು ಬಂದೇವಿ, ಇಲ್ಲೇ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನೀವು ಈ ಥರ ನಿಮಗೆ ತುಂಬ ಥರದ್ದು ವೆರೈಟಿ ಇವ್ರ ಹತ್ರ ಸಿಗತ್ತೆ. ಎಲ್ಲ ತುಂಬ ತುಂಬ ಕಲೆಕ್ಷನ್ ಇದೆ. ನಿಮ್ಗೆ ಯಾವ ರೇಟಿಂದ ಬೇಕಲ್ಲ ಆ ರೇಟಿಂದ ಎಲ್ಲ ಇವ್ರ ಹತ್ರ ಸಿಗತ್ತೆ. ಒಳ್ಳೆ ಕಲೆಕ್ಷನ್ ಇರುತ್ತೆ, ರೀಸನೇಬಲ್ ಪ್ರೈಸು ಇರುತ್ತೆ. ಒಂದು ಸತ ಶಾಪಿಗೆ ಇಲ್ಲೇ ವಿಸಿಟ್ ಕೊಡಿ ಸ್ನೇಹಿತರೆ. ವಿಸಿಟ್ ಕೊಡ್ತಾನೆ ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ಸರ್, ಸ್ವಲ್ಪ ನಮ್ಮ ಫಸ್ಟ್ ನಿಮ್ಮ ಅಂಗಡಿ ಹೆಸರು ಮತ್ತು ನಿಮ್ಮ ಹೆಸರನ್ನ ತಿಳಿಸ್ಕೊಡಿ.
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ sir.
Sangeetha Garment, Hiremath Centre, U G F twenty five.
Okay, shop number sir ಇದು?
ಹಾಂ, ಫಸ್ಟ್ ಫ್ಲೋರ್ದಲ್ಲಿ ಇದೆ.
ಓಕೆ. ಹಾಂ ಸರ್.
ನೀವು ಲೊಕೇಶನ್ ಬೇಕಂದ್ರೆ ನಿಮಗೆ ಮೂರು ಸಾವಿರ ಮಟ್ಟಿಲ್ಲ ಸೀದಾ ಬಂದರೆ ಶಂಕರ ಮಠ ಬರುತ್ತೆ.
ಹಾಂ ಸರ್.
ಹಾಂ, ಶಂಕರ ಮಠ ಅಪೋಸಿಟ್ ಹಿರೇಮಠ ಸೆಂಟರ್ ಅಂತಿದೆ.
ಶಂಕರ್ ಮಠ ಕಡೆನಾ?
ಅದರಲ್ಲಿ ಲಾಸ್ಟಿಗೆ ಬಂದರೆ Sangeeta Garment ಅಂತಿದೆ.
Okay sir. Sir, ಇವತ್ತು ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ?
Okay, ನಮ್ಮ
ಲಾಸ್ಟ್ ನಾವು ವಿಡಿಯೋ ಮಾಡಿದ್ದು ನಲ್ವತ್ತಿದ್ದು, ಇಪ್ಪತ್ತಿದ್ದು, ಮೂವತ್ತೈದು ಇದ್ದು, ಬಟ್ ಇವತ್ತು ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತೇನೆ?
ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಸರ್.
ಹಾಂ
ಅದು ಏನಿದೆ ಅಂದ್ರೆ ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಅಂದರೆ ಏನು ರೇಟ್ ಹೇಳಿರ್ತೀವಿ ಅದೇ ರೇಟೇ ಕೊಡ್ತೀವಿ. ಸ್ಕ್ರೀನ್ಶಾಟ್ ಬೇಕಂದ್ರೂ ನೀವು ಹೊಡ್ಕೊಂಡ್ ಬರ್ಬೋದು.
ಹಾಂ ಸರ್, ಅದೇ ರೇಟ್ ಸಿಗುತ್ತೆ.
ಹಾಂ, ಯಾಕಂದರೆ ನಮ್ಮದು ಐಟಮ್ ಏನು ತೋರಿಸಿರ್ತೀವಿ ಅದೇ ಕೊಡ್ತಾ ಇರ್ತೀವಿ.
ಓಕೆ, ಎಲ್ಲ ಹೋಲ್ಸೇಲ್ ಇರುತ್ತೆ ಸರ್?
ಹೋಲ್ಸೇಲ್ ಹೋಲ್ಸೇಲ್ ರಿಟೇಲ್ ಇರಲ್ಲ.
ಹೋಲ್ಸೇಲ್ ಎಲ್ಲ ಮಾರೋರಿಗೆ ಬೇಕಂತ ಹೇಳಿದ್ರೆ ಅಷ್ಟು ಅವರು ಬರ್ಬೋದು.
ಅಷ್ಟೇ ಅಷ್ಟೇ ಅಷ್ಟೇ.
ಸಿಂಗಲ್ ಪೀಸ್, ಒಂದು ಪೀಸ್, ಎರಡು ಪೀಸ್ ಅಂದ್ರೆ ಇಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಇರಲ್ಲ ಇರಲ್ಲ.
ಓಕೆ, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಕಲೆಕ್ಷನ್ನ ತೋರಿಸ್ಕೊಡ್ತೀರಾ ಸರ್?
ಓಕೆ ಓಕೆ, ತೋರಿಸ್ತೀನಿ ಬನ್ನಿ.
ಓಕೆ.
ಇದು ನೋಡಿ, ಇದು ಜೀರೋ ಕಲೆಕ್ಷನ್, ಸಿಕ್ಸ್ಟೀನ್ ಏಯ್ಟೀನ್ ಅಂತಾರೆ ಇದಕ್ಕೆ.
ಹಾಂ ಸರ್.
ವಿತ್ ಪ್ಯಾಂಟ್ ಬರುತ್ತೆ, ಐವತ್ತು ರೂಪಾಯಿ ಬೀಳುತ್ತೆ.
ಹಾಂ ಸರ್. ಓಕೆ, ಐವತ್ತು ರೂಪಾಯಿ ಸರ್ ಇದು.
ಹಾಂ, ಸಿಕ್ಸ್ಟೀನ್ ಏಯ್ಟೀನ್.
ಹಾಂ ಸರ್.
ಇದು ನೋಡಿರಿ ತೊಂಬತ್ತಾರು ರೂಪಾಯಿ.
ತೊಂಬತ್ತಾರು ರೂಪಾಯಿ ಸರ್ ಇದು.
ಹಾಂ, ಇದರಲ್ಲಿ ಮೂರು ಕಲರ್ ಬರುತ್ತೆ.
ಹಾಂ ಸರ್.
ಹಾಂ, ಇದು ಇದು ಹುಜ್ರಿ ಅಂತಾರೆ, ಈಗ ಸಮರ್ ಸೀಸನ್ಗೆ ನಡೀತಾವು.
ಹಾಂ ಸರ್. Okay sir.
With ನೆಕ್ಕರ್ ಬರುತ್ತೆ.
ಓಕೆ, ಅಂದರೆ ಎಲ್ಲ ಇದು ಟೂ ಪೀಸ್ ಇದೇ ಇರುತ್ತೆ ಸರ್?
ಸೆವೆಂಟಿ ಏಯ್ಟ್ ಟೂ ಪೀಸ್ ಇದೆ, ಒಂದು ಪೀಸು ಇದೆ.
ಹಾಂ ಸರ್.
ಹಾಂ, ಇದು ಒನ್ ಫಾರ್ಟಿ ಫೋರ್ ಬೀಳುತ್ತೆ, ಜೀನ್ಸ್ ಜಾಕೆಟ್ ಡೆನಿಮ್ದು.
ಓಕೆ ಓಕೆ. ಹಾಂ ಸರ್.
ಹ್ಞೂ, ಆಮೇಲೆ ಈ ಥರ ಬೇಕಂದರೆ ಇದು ಜೀನ್ಸ್ ಇದೆ, ಪ್ಯಾಂಟ್ ಟಾಪು, ಒನ್ ಟೆನ್ ಬೀಳುತ್ತೆ.
ಓಕೆ. ಹಾಂ ಸರ್. ಒನ್ ಟೆನ್ ಸರ್ ಇದು.
ಹ್ಞೂ, ಇದು ಮಿಡಿ ಬರುತ್ತೆ.
ಹಾಂ ಸರ್.
ಹಾಂ,
ಇದು ಮಿಡಿ ಇರೋದೇನು ಸರ್ ಇದು?
ಮಿಡಿ ಇದೆ, ಟೂ ಪೀಸ್ ಬರುತ್ತೆ ಇದು. ಇದು ಒನ್ ಟೆನ್ ಬೀಳುತ್ತೆ ಇದು ಸಿಕ್ಸ್ಟೀನ್ ಏಯ್ಟೀನ್.
ಒನ್ ಟೆನ್ ಸರ್ ಇದು.
ಈಗೆಲ್ಲ ಏನು ತೋರಿಸ್ತಾ ಇದ್ದೀನಿ ನಿಮಗೆ sixteen eighteen size.
Okay okay, ಎಲ್ಲ ಮಕ್ಕಳದ್ದು ಒಂದು ವರ್ಷ ಎರಡು ವರ್ಷ ಮಕ್ಕಳು ಸರ್ ಇದು.
ಇದು ನೋಡಿ
ಹಾಂ sir.
One forty.
One forty sir.
ಹಾಂ, ಇದು ನೋಡಿ ಸರ್ ತೊಂಬತ್ತಾರು.
ತೊಂಬತ್ತಾರು ರೂಪಾಯಿ ಸರ್.
ಹಾಂ,
ಯಾಕಂದರೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ.
ಈಗ ಒನ್ ಹಾಂ
ಯಾಕಂದರೆ ನೀವು ಒಂದು ಸತ ಹೋಗಿ ಮಾರಿದಂದ್ರೂ ರಿಟರ್ನ್ ಬರ್ಬೇಕು ಸರ್ ಅವ್ರ ಕಸ್ಟಮರ್.
ನಮ್ಮ ಹತ್ರ ಹೆಂಗಿದೆ ಅಂದರೆ ಹನ್ನೆರಡು ತಿಂಗಳ ನಡೆಯಂಥ ಐಟಮ್ ಇಟ್ಟಿರ್ತೀವಿ.
ಹಾಂ ಸರ್.
ಹಾಂ, ಸೀಸ್ನಬಲ್ ಐಟಮ್ ಇಡ್ತೀವಿ. ಬರ್ರಿ ನೀವು ಐಟಮ್.
ಹಾಂ, ಓಕೆ ಸರ್.
ಇದು ನೋಡಿರಿ ಸೆವೆಂಟಿ ಟೂ ಬೀಳುತ್ತೆ.
Seventy two rupees sir ಇದು.
ಹಾಂ, ಇದು ಒನ್ ಟೆನ್ ಬೀಳುತ್ತೆ.
ಹಾಂ ಸರ್.
ಹಾಂ,
ಇದು ಒನ್ ಟೆನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹ್ಞೂ,
ನಿಮಗೆ ಎಲ್ಲ ಥರದ್ದು ಫರಾಕ್ ಬೇಕಂತ ಫರಾಕ್ ಇದೆ, ನಿಮಗೆ ಮಿಡಿ ಬೇಕಂತ ಮಿಡಿ ಸಿಗತ್ತೆ, ನಿಮಗೆ ಅದೇ ಥರ ಟು ಲೆಗಿನ್ಸ್ದಲ್ಲಿ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ, ಚಡ್ಡಿ ಬೇಕಂತ ಚಡ್ಡಿನೂ ಸಿಗತ್ತೆ.
ಇದು ಸೆವೆಂಟಿ ಟೂ, ಇದು ಸೆವೆಂಟಿ ಟೂ ಬೀಳುತ್ತೆ.
ಇದು ಸೆವೆಂಟಿ ಟೂ ಸರ್.
ಹ್ಞೂ, ಇದು ಬೀಳುತ್ತೆ ninety six.
ಓಕೆ, ninety six rupees sir ಇದು.
ಹ್ಞೂ,
ಓಕೆ,
ಇದು ಒನ್ ಟೆನ್ ಬೀಳುತ್ತೆ.
ಒನ್ ಟೆನ್ ಸರ್.
ಹಾಂ, ಇದು ಲಾಸ್ಟ್
ಓಕೆ, ಆರಾಮಾಗಿ ನಾವು ಇದು ಟೂ ಹಂಡ್ರೆಡ್ ಮಟ್ಟ ಸೇಲ್ ಮಾಡ್ಬೋದು ಸರ್.
ಆರಾಮ್ ಮಾರ್ಬೋದು ಸರ್, ಆರಾಮ್ ಮಾರ್ಬೋದು.
Okay sir.
ಇದು ಒನ್ ಟೆನ್ ಬೀಳುತ್ತೆ.
ಹಾಂ ಸರ್.
ಹ್ಞೂ
ಟೂ ಒನ್ ಟೆನ್ ಇದೆ ಸ್ನೇಹಿತರೆ. ಕಲರ್ ಗಿಲರ್ ಎಲ್ಲ ನೋಡ್ಕೋಬೋದು.
ಹ್ಞೂ
ನಿಮಗೆ ಇದರ ಕಲರ್ ಮತ್ತು ಎಲ್ಲ ನಿಮ್ಗೆ ಏನಿದೆ ಎಲ್ಲ ಆರು ಪೀಸ್, ಆರ್ ಆರ್ ಕಲರ್ ಈ ಥರ ಎಲ್ಲ ಸಿಗತ್ತೆ.
ಆರ್ ಆರ್ ಪೀಸು ಮೂರು ಕಲರ್ ಆರು ಕಲರ್ ಸೆಟ್ ಬರುತ್ತೆ ಅದು.
ಸೆಟ್ ಬರುತ್ತೆ, ಸೆಟ್ ಒಯ್ಬೇಕು ಸರ್.
ಓಕೆ,
Okay sir.
ಇವು ನೋಡ್ರಿ ಒನ್ ಟೆನ್ ಬೀಳುತ್ತೆ.
ಹಾಂ ಸರ್.
ಇದು ಟೂ ಪೀಸ್ ಐಟಮ್ ಬರುತ್ತೆ.
ಇದು ಟೂ ಪೀಸ್ ಏನು ಸರ್ ಇದು?
ಹಾಂ,
ಓಕೆ. ಒಂದು ಆರು ವರ್ಷ ಎಂಟು ವರ್ಷ ಮಕ್ಕಳಿಗೆಲ್ಲ ಬೇಕಂತ ಹೇಳಿದರೆ?
ನಾಲ್ಕು ವರ್ಷ ಐದು ವರ್ಷ ಆರು ವರ್ಷ ಬರುತ್ತೆ.
ಹಾಂ ಸರ್.
ಹ್ಞೂ ಇದು ನೋಡ್ರಿ, ಇದು ನ್ಯೂ ಟ್ರೆಂಡ್ ಇದೆ ಈಗ ಐಟಮ್ ಇದು.
ಓಕೆ. ಹಾಂ, ಇದು ಎಲ್ಲ ವರ್ಕ್ ಮಾಡಿದ್ದಿದೆ ಸ್ನೇಹಿತರೆ, ಇಷ್ಟೊಂದು ವರ್ಕ್ ನೋಡ್ಕೋಬೋದು
ಹ್ಞೂ ಇದು ನೋಡ್ರಿ ಮಿಡಿ.
ಮೀಡಿಯಾದಲ್ಲಿ ಸರ್ ಇದು.
ಹ್ಞೂ ಈ ಥರ ಬರುತ್ತೆ.
ಓಕೆ, ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಈ ಶಾಪ್ದಲ್ಲಿ ವಿಸಿಟ್ ಮಾಡಿರಿ, ನಿಮಗೆಲ್ಲ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಏನು ರೇಟ್ ಹೇಳಿರ್ತೀವಿ ಅದೇ ರೇಟ್ ಸಿಗತ್ತೆ.
ಹ್ಞೂ
ಮತ್ತು ನಿಮಗೆ ಮಾರೋಕ್ಕೆಲ್ಲ ಬೇಕಂತ ಹೇಳಿದ್ರೆ ಒಳ್ಳೆ ಕಲೆಕ್ಷನ್ ಇರುತ್ತೆ ಈ ಶಾಪ್ದಲ್ಲಿ, ವಿಸಿಟ್ ಕೊಡಿರಿ ಸ್ನೇಹಿತರೆ.
ಹ್ಞೂ ಹ್ಞೂ
ಹಾಂ ಸರ್. ಇದು ಏನು ಸರ್ ರೇಟ್ ಇದು?
ಇದು ಟೂ ಟೆನ್ ಬೀಳುತ್ತೆ.
ಟೂ ಟೆನ್ ಸರ್ ಇದು.
ಹ್ಞೂ
ಓಕೆ, ಎರಡು ನೂರ ಹತ್ತು ರೂಪಾಯಿ ಸ್ನೇಹಿತರೆ ಇದು. ಇದು ಮಿಡಿದಲ್ಲಿ ಇದೆ.
ಇದು ಪಟ್ಟು ಫ್ರಾಕ್ ಅಂತಾರೆ, ಇದು ಪಟ್ಟು ಫ್ರಾಕ್ ಅಂತಾರೆ.
ಹಾಂ ಸರ್.
ಹಾಂ, ಇದು ಹದಿನಾರರಿಂದ ಇಪ್ಪತ್ತಾರು ಬರುತ್ತೆ, ಟೂ ಫಿಫ್ಟಿ ರುಪೀಸ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಇದು ದೊಡ್ಡ ಸೈಜ್ ಡಬಲ್ ಎಕ್ಸ್ ಎಲ್ ಬರುತ್ತೆ. ಇದು ಫೋರ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಇದು.
ಡಬಲ್ ಎಕ್ಸ್ ಎಲ್ ಸರ್ ಇದು. ಫೋರ್ ಹಂಡ್ರೆಡ್ ಸರ್ ಇದು.
ಓಕೆ.
ಓಕೆ, ಎಲ್ಲ ಆರಾಮಾಗಿ ನಾವು ಇದು ಏಳ್ನೂರು ಎಂಟುನೂರು ರೂಪಾಯಿಗೆ ಸೇಲ್ ಮಾಡ್ಬೋದಾ ಸರ್ ಇದು?
ಹಾಂ, ಇದರಲ್ಲಿ ಐದು ಕಲರ್ ಆರಾಮ್ ಮಾರ್ಬೋದು ಸರ್, ಆರಾಮ್ ಮಾರ್ಬೋದು.
Okay sir.
ಇದು ನೋಡ್ರಿ ಸೇಮ್ ಫೋರ್ ಹಂಡ್ರೆಡೇ ಬೀಳುತ್ತೆ.
ಹಾಂ ಸರ್.
ಹ್ಞೂ
ಇದು ಎಲ್ಲ ನಿಮಗೆ ಫೋರ್ ಹಂಡ್ರೆಡ್ ಸ್ನೇಹಿತರೆ, ಆ ಥರ ಕಲೆಕ್ಷನ್ ಇದೆ.
ಹಾಂ,
ಇದ್ರಾಗೂ ನಿಮಗೆ ಕಮ್ಮಿದು ಬೇಕಂದ್ರೆ ಅದೂ ಸಿಗತ್ತೆ, ನಿಮಗೆ ಜಾಸ್ತಿದು ಬೇಕಂದ್ರೆ ಅದೂ ಇದೆ.
ಸಿಗುತ್ತೆ ಸಿಗುತ್ತೆ ಸರ್, ಸಿಗುತ್ತೆ. ಇದು ಫೋರ್ ಹಂಡ್ರೆಡ್ ಬೀಳುತ್ತೆ ಇದು.
ಹಾಂ ಸರ್.
ಓಕೆ.
ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಹ್ಞೂ
ಆರಾಮಾಗಿ ನೀವು ಇದು ಸಾವಿರ ಮಟ್ಟ ಸೇಲ್ ಮಾಡ್ಬೋದು, ಆ ಥರ ಕಲೆಕ್ಷನ್ ಇದೆ. ಇದು ನೋಡ್ಕೋಬೋದು, ಮೇಲೆ ನಿಮಗೆ ಡಿಸೈನು ಬರುತ್ತೆ. ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ.
ಇದು ನೋಡ್ರಿ ಜೆಂಟ್ಸ್ನಲ್ಲಿ ರಾಮರಾಜ್ ಅಂತ.
ಹಾಂ ಸರ್. ಓಕೆ, ಇದು ಲುಂಗಿ ಬರುತ್ತಲ್ಲ ಸರ್ ಇದು?
ಹಾಂ, ಒಂದು ವರ್ಷದಿಂದ ಹತ್ತು ವರ್ಷ ಬರುತ್ತೆ. ಲುಂಗಿ ಸರ್ ಇದು. ಈ ಥರ ಪ್ಯಾಂಟ್ ನೋಡ್ರಿ,
ಓಕೆ ಓಕೆ, ಈ ಥರ ನಿಮಗೆ ಇರುತ್ತೆ ಸ್ನೇಹಿತರೆ.
ಒನ್ ಟು ಟೆನ್ ನಂಬರ್ ಮಟ್ಟ ಬರುತ್ತೆ, ಒಂದು ವರ್ಷದಿಂದ ಹತ್ತು ವರ್ಷ.
ಹತ್ತು ವರ್ಷ ಮಟ್ಟ ಸರ್.
ಹಾಂ ಹಾಂ ಇದು ಜೆಂಟ್ಸ್ನಲ್ಲಿ ಕಲೆಕ್ಷನ್ ನೋಡ್ರಿ.
ಓಕೆ, ಜೆಂಟ್ಸ್ದಲ್ಲಿ ಸರ್ ಇದು.
ಹಾಂ,
ಓಕೆ,
ಇದು T shirt pant.
T shirt ಮತ್ತು ಪ್ಯಾಂಟ್ ಇರುತ್ತೆ ಸರ್.
ಹಾಂ, ಟೂ ಫಿಫ್ಟಿ ರುಪೀಸ್ ಬೀಳುತ್ತೆ.
ಟೂ ಫಿಫ್ಟಿ ಆರಾಮಾಗಿ ನೀವು ಐದುನೂರ ನಾಲ್ಕುನೂರು ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ ಇದು.
ಹ್ಞೂ ಆರಾಮ್ ಮಾರ್ಬೋದು ಸರ್. ಇದು ನೋಡ್ರಿ ಶೇರ್ವಾನಿ ಅಂತಿದೆ.
ಹಾಂ ಸರ್.
ಹ್ಞೂ ಇದು ಒನ್ ಟ್ವೆಂಟಿ ರುಪೀಸ್ಲಿಂದ ಜೀರೋ ಸೈಜ್ ಸ್ಟಾರ್ಟಿಂಗ್ ರೇಟ್.
ಹಾಂ ಸರ್.
ಹಾಂ, ಇದು pant shirt one eighty six ಬೀಳುತ್ತೆ, denim.
One eighty six sir.
ಹ್ಞೂ ಹ್ಞೂ
ಓಕೆ, ಇದು ನೋಡ್ಕೋರಿ ಸ್ನೇಹಿತರೆ, ಆರಾಮಾಗಿ ನೀವು ಐದುನೂರು ರೂಪಾಯಿ ನಾಲ್ಕುನೂರು ನಾಲ್ಕುನೂರ ಐವತ್ತಿಗೆ ಸೇಲ್ ಮಾಡ್ಬೋದು, ಆ ಥರ ಕಲೆಕ್ಷನ್ ಇದೆ.
ಹ್ಞೂ ಇದು ಸೋಟು ಮಕ್ಕಳದು ಒನ್ ಫಿಫ್ಟಿ ರುಪೀಸ್ ಬೀಳುತ್ತೆ, zero size.
One fifty rupees sir ಇದು, ಝೀರೋ ಸೈಜ್.
ಆಮೇಲೆ ಸಿಕ್ಸ್ಟೀನ್ ಏಯ್ಟೀನ್ ತೊಗೊಂಡ್ರೆ ಬೇರೆ ರೇಟ್ ಇರುತ್ತೆ.
ಓಕೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇನ್ಕ್ರೀಸ್ ಹಾಕ್ಕೊಂತ ಹೋಗತ್ತೆ ಸರ್.
ಅದೇನು ರೇಟ್ ಇರ್ತೈತೆ ಅದೇ ರೇಟೇ ಕೊಡ್ತೀವಿ ನಾವು, ಅದೇನು ತಲೆ ಕೆಡಿಸ್ಕೊ, ಯಾರು ಬಂದರೂ ಒಂದೇ ರೇಟು.
ಹಾಂ ಸರ್. ಹಾಂ ಸರ್.
ಹಾಂ, ಇದು ನೋಡಿರಿ ಜೀರೋ ಬಾಬಾ ಸೂಟ್ ಇವೆಲ್ಲ
ಓಕೆ. ಹಾಂ ಸರ್.
ಈ ಥರ ಜೀರೋ ಬಾಬಾ ಸೂಟ್ ಬರ್ತಾ ಇರ್ತಾವೆ.
ಓಕೆ, ಇದರದ್ದು ಏನಿದೆ ಸರ್ ಪ್ರೈಸ್ ಇದು?
ನೂರು ರೂಪಾಯಿ.
ಹಾಂ sir, Hundred rupees.
Hundred rupees.
Okay, ಇದು ಹಂಡ್ರೆಡ್ ರುಪೀಸಲ್ಲಿ ನಿಮ್ಗೆ ಏನಿದೆಲ್ಲ ಸ್ನೇಹಿತರೆ, ತ್ರೀ ಪೀಸ್ ಶರ್ಟ್ ಸಿಗ್ತಾ ಇದೆ.
ಹ್ಞೂ
ಜೀನ್ಸ್ ಪ್ಯಾಂಟ್ ಇದೆ, ಜಾಕೆಟ್ ಇದೆ, ಮತ್ತು ಒಳಗಡೆ ನಿಮಗೆ ಟೀ ಶರ್ಟ್ ಬರುತ್ತೆ, ನೋಡ್ಕೋಬೋದು ಈ ಥರ.
ಹ್ಞೂ
ಮತ್ತು ಇದು ಜುಬ್ಬಾ ಪೈಜಾಮ ಇದೆ ಸ್ನೇಹಿತರೆ.
ಇದು ನೋಡ್ರಿ, ಇದು ಚಿಕನ್ ಜುಬ್ಬ ಈಗ ಈಗ ಟ್ರೆಂಡ್ ಇದೆ ಇದು.
ಹಾಂ ಸರ್, ಹೌದು ಸರ್.
ರಂಜಾನ್ಗೋಸ್ಕರ ಹೋಗ್ತೈತಿ, ಯುಗಾದಿಗೂ ಹೋಗ್ತೈತೆ.
ಹಾಂ ಸರ್, ಉಗಾದಿ ಹಬ್ಬ ರಂಜಾನ್ ಬರ್ತಾ ಇದೆ, ನಿಮಗೆ ಸೇಲ್ ಮಾಡೋಕ್ಕೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಕೊಡಿರಿ.
ಹ್ಞೂ ಹ್ಞೂ
ಓಕೆ ಸರ್, ಇದರ ಪ್ರೈಸ್ ಏನಿರುತ್ತೆ ಸರ್ ಇದು?
ಇದು ಒನ್ ಫಿಫ್ಟಿ ರುಪೀಸ್ಲಿಂದ ಜೀರೋ ಸೈಜ್ ಸ್ಟಾರ್ಟ್.
ಹಾಂ ಸರ್, ಓಕೆ.
ಹ್ಞೂ ಹ್ಞೂ ಇದು ನೋಡ್ರಿ, ಪ್ಯಾಂಟ್ ಶರ್ಟ್ ಬರುತ್ತೆ ಈ ಥರ.
ಹಾಂ ಸರ್,
ಹ್ಞೂ ಇದು ಟೂ ಟ್ವೆಂಟಿ ರುಪೀಸ್ ಬೀಳುತ್ತೆ, ಇಪ್ಪತ್ತರಿಂದ ಮೂವತ್ತು.
ಹಾಂ ಸರ್, ಇಪ್ಪತ್ತರಿಂದ ಮೂವತ್ತು ಸೈಜ್ ಇರುತ್ತೆ.
ಹಾಂ,
ಓಕೆ.
ಈ ಥರ ಡಂಗ್ರಿ ಬರುತ್ತೆ, ಈ ಥರ ಅಂಗಿ ಚಡ್ಡಿ ಇದೆ ಕಬ್ಬು ಕಡಿಮೆ ರೇಟಿಂದು.
ಹಾಂ ಸರ್, ಕಮ್ಮಿ ರೇಟಿಂದೆಲ್ಲ ಸರ್ ಇದು.
ಹ್ಞೂ
ಓಕೆ, ನೂರು ರೂಪಾಯಿ ಒನ್ ಫಿಫ್ಟಿ ಒಳಗೆ ಬೇಕಂತ ಹೇಳಿದರೆ ಅದೂ ಸಿಗತ್ತೆ ಸ್ನೇಹಿತರೆ ನಿಮಗೆ.
ಹ್ಞೂ
ಯಾಕಂದರೆ ಇವ್ರ ಹತ್ರ ನಿಮಗೆ ಮಾರಕ್ಕೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ರೇಟಿಂದ ಇದೆ. ನಿಮ್ಗೇನಿದೆ ಅಲ್ಲ, ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗಿ ನಾಲ್ಕುನೂರು, ಏಳ್ನೂರು, ಎಂಟುನೂರು ಮಟ ನಿಮಗೆ ಸಿಗತ್ತೆ. ಬಟ್ ಎಲ್ಲ ಒಳ್ಳೆ ಕ್ವಾಲಿಟಿ ಇರುತ್ತೆ. ಒಂದು ಸತ ನೀವು ಸೇಲ್ ಮಾಡಿದಂದರೂ ನೆಕ್ಸ್ಟ್ ನಿಮ್ಮ ಕಡೆ ಕಸ್ಟಮರ್ ಬರಬೇಕು, ಆ ಥರ ಕಲೆಕ್ಷನ್ನ ಇರುತ್ತೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ, ಇಷ್ಟೆಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ನಿಮಗೆ ಯಾವ ಥರ ಬೇಕು ಆ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಶಾಪಿಗೆ ವಿಸಿಟ್ ಕೊಡ್ರಿ.
ಆಮೇಲೆ ಜೀನ್ಸ್ ಪ್ಯಾಂಟ್ ಇದೆ, ಶ ಜೀನ್ಸ್ ಪ್ಯಾಂಟು ಈ ಥರ ಶರ್ಟ್ ನೋಡಿ ಇವು.
ಹಾಂ ಸರ್, ಓಕೆ. ಇದೆಲ್ಲ ಶರ್ಟ್ ಏನು ಸರ್ ಇದು?
ಹಾಂ, ಶರ್ಟ್ ಸೆಲೆಕ್ಷನ್ ಇದೆ. ಇದು ಇಪ್ಪತ್ತು, ಇದು ನೂರ ಹತ್ತು ರೂಪಾಯಿಲಿಂದ start, one sixty rupees ಮಟ್ಟ ಸಿಗುತ್ತೆ.
ಹಾಂ, ಇದ್ರಾಗ ಯಾವ ರೇಟ್ಲಿಂದ ಸಿಗ ಸ್ಟಾರ್ಟ್ ಆಗುತ್ತೆ ಸರ್ ಇದು? ಬರೀ ಸಿಂಗಲ್ ಶರ್ಟ್? ಹಾಂ sir, ಒನ್ ಸಿಕ್ಸ್ಟಿ ಮಟ್ಟ ಸಿಗತ್ತೆ ಸರ್. ಓಕೆ ಓಕೆ.
ನೂರ ಹತ್ತು ರೂಪಾಯಿಲಿಂದ ಸ್ಟಾರ್ಟ್ ಇದು, ಇಪ್ಪತ್ತರಿಂದ ನಲ್ವತ್ತರ ಮಟ್ಟ ಬರುತ್ತೆ.
ಹಾಂ ಸರ್, ಹಾಂ ಸರ್,
ಹಾಂ, ಆ ನಂತರ ಈ ಥರ ಜೀನ್ಸ್ ಪ್ಯಾಂಟ್ ಬರುತ್ತೆ. ಇನ್ನು ನೋಡ್ರಿ ಡಿಸೈನ್ ಹೆಂಗದ.
ಓಕೆ. ಇದು ನೋಡ್ಕೋಬೋದು ಸ್ನೇಹಿತರೆ, ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ಎಲ್ಲ ಟ್ರೆಂಡಿಂಗ್ ನಡೀತಾ ಇದೆ.
ಹ್ಞೂ
ಯಾವುದು ಈಗ ಅದೇನ ಇವ್ರ ಹತ್ರ ಸಿಗತ್ತೆ. ಯಾಕಂದರೆ ನಿಮಗೆ ವಾರಕ್ಕೆ ಒಂದ್ಸಲ ಏನಿದೆ ಅಲ್ಲ ಮಾಲ್ ಬರ್ತಾ ಇರುತ್ತೆ. ಯಾಕಂದರೆ ಇವತ್ತು ನೀವು ಕಲೆಕ್ಷನ್ ಏನು ನೋಡ್ತಾ ಇದ್ದೀರಲ್ಲ ಅದು ಸೇಮ್ ನಿಮಗೆ ಸಿಗಲ್ಲ. ಬಟ್ ಏನಿದೆ ನಿಮಗೆ ಆ ರೇಟ್ ಇರುತ್ತೆ, ಬಟ್ ಏನು ಟ್ರೆಂಡಿಂಗ್ ನಡೀತಾ ಇದೆ ಅದು ಇವ್ರ ಹತ್ರ ಸಿಗತ್ತೆ ನಿಮಗೆ. ಹಾಂ ಸರ್,
ಇದು ನೋಡ್ರಿ ಜೀನ್ಸ್ ಪ್ಯಾಂಟ್ ಬರುತ್ತೆ, ಒನ್ ಫಿಫ್ಟಿ ರುಪೀಸ್ ಬರ್ತೈತಿ.
ಹಾಂ ಸರ್, ಒನ್ ಫಿಫ್ಟಿ ಸರ್ ಇದು.
ಹ್ಞೂ
ಓಕೆ, ಇದ್ರಾಗೂ ಎಲ್ಲ ನಿಮಗೆ ಈ ಥರ ಆರು ಪೀಸಿನ ಸೆಟ್ ಇರುತ್ತೆ ಸ್ನೇಹಿತರೆ ಇದು.
ಹ್ಞೂ
ಯಾಕಂದರೆ ಒಂದೇ ಸೈಜ್ ಇರಲ್ಲ ನಿಮಗೆ, ಇದ್ರಾಗ ಮೂರು ಆರು ಸೈಜ್ ಇರುತ್ತೆ, ಅದು ಆರು ಸೈಜ್ ನೀವು ಒಯ್ಯಬೇಕು.
ಹ್ಞೂ ಇದು ಸೇಮ್ ಬರುತ್ತೆ.
ಹಾಂ ಸರ್,
ಇದು ಟೆಡಿ ಬೇರ್ ಅಂತಾರೆ ಇದು.
ಓಕೆ. ಟೆಡಿ ಬೇರು ಇದು ಟ್ರೆಂಡಿಂಗ್ ಇನ್ನೂ ನಡೀತಾ ಇದೆ ಸ್ನೇಹಿತರೆ.
ಹಾಂ,
ಯಾಕಂದರೆ ಹೋದ ವರ್ಷ ಫುಲ್ ಟ್ರೆಂಡಿಂಗ್ ಇತ್ತು, ಈ ವರ್ಷ ಟ್ರೆಂಡಿಂಗ್ ನಡೀತಾ ಇದೆ ರಂಜಾನಿಗೆ.
ಇದು ಪಟ್ಟ ಪೇಟ ಲಂಗ ಅಂತಾರೆ, ಲಂಗ ಡೋನಿ ಅಂತಾರೆ ಇದು.
ಹಾಂ ಸರ್, ಓಕೆ.
ಹ್ಞೂ ಈ ಥರ ನೋಡ್ರಿ, ನಾಲ್ಕುನೂರು ರೂಪಾಯಿಲಿಂದ ಸ್ಟಾರ್ಟ್ ಇದು.
ನಾಲ್ಕುನೂರು ರೂಪಾಯಿಲಿಂದ ಸ್ಟಾರ್ಟ್ ಸರ್ ಇದು.
ಹಾಂ, ಹದಿನೆಂಟರಿಂದ ಇಪ್ಪತ್ತೆಂಟು ಮಟ ಬರುತ್ತೆ.
ಓಕೆ ಓಕೆ, ಸೈಜ್ ಸರ್ ಅದರಲ್ಲಿ.
ಮೂವತ್ತರಿಂದ ನಲ್ವತ್ತು ಬೇರೆ ರೇಟು, ಮೂವತ್ತರಿಂದ ಮೂವತ್ತಾರು ಬೇರೆ ರೇಟು.
ಹಾಂ ಹಾಂ ಸರ್, ಓಕೆ.
ಹಾಂ, ಆ ಥರ ಇರುತ್ತೆ.
ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ. ಏನು ನಿಮಗೆ ಸೈಜ್ ಸ್ವಲ್ಪ ನೀವು ಜಾಸ್ತಿ ತಗೋತಾ ಹೋತಂದರೆ ನಿಮಗೆ ಏನಿದೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಹೆಚ್ಚಿಗೆ ಹಾಕ್ಕೊಂತ ಹೋಗುತ್ತೆ ಸ್ನೇಹಿತರೆ.
ಈ ಥರ ಟೀ ಶರ್ಟ್ ಸಿಗ್ತಾವು ಮಕ್ಕಳದು.
ಹಾಂ ಸರ್, ಓಕೆ. ಟೀ ಶರ್ಟ್, ಬರೀ ಟೀ ಶರ್ಟ್ ಬೇಕಂದ್ರೆ ಅದನ್ನು ಸಿಗುತ್ತೆ sir.
T shirt, only T shirt.
Okay, ಎಲ್ಲ ಕಲರ್ ಚಾರ್ಟ್ ಇರುತ್ತೆ ಸರ್ ಇದರಲ್ಲಿ?
ಓಕೆ, ಎಲ್ಲ ಕಲರ್ ಚಾರ್ಟ್.
ಓಕೆ.
ಇದು ನೋಡ್ರಿ, ಇದು ರಂಜಾನ್ ಸ್ಪೆಷಲ್. ಇದು ಐದು ಕಲರ್ ಬರುತ್ತೆ. ಇದು ಡಬಲ್ ಎಕ್ಸೆಲ್ದಲ್ಲಿ.
ಹಾಂ ಸರ್, ಡಬಲ್ ಎಕ್ಸ್ ಎಲ್ ಸರ್ ಇದು.
ಹಾಂ, ನಾಲ್ಕುನೂರು ಡಬಲ್ ಎಕ್ಸೆಲ್ದಲ್ಲಿ ಐದು ಕಲರ್ ಬರುತ್ತೆ. ಅದು ನಾಲ್ಕುನೂರು ರೂಪಾಯಿಲಿಂದ ಐದು ಕಲರ್ ಇದೆ.
ಹಾಂ ಸರ್,
ಇದು ಫೋರ್ ಏಯ್ಟಿದಲ್ಲಿ ಐದು ಕಲರ್ ಇದೆ.
ಓಕೆ ಸರ್.
ಹಾಂ
ಇದು ಡಬಲ್ ಎಕ್ಸ್ ಎಲ್ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರನೂ ಸೈಜು ಇವ್ರ ಹತ್ರ ಸಿಗತ್ತೆ. ಅದು ನಿಮ್ಗೆ ಏನಿದೆ ಅಲ್ಲ ನಾಲ್ಕುನೂರು ನಾಲ್ಕುನೂರ ಐವತ್ತದಲ್ಲಿ ಸಿಗ್ತಾ ಇದೆ.
ಹ್ಞೂ
ಇದು ಆರಾಮಾಗಿ ನೀವು ಹದಿನೈದು ನೂರು ರೂಪಾಯಿ ಮೇಲೆ ಸೇಲ್ ಮಾಡ್ಬೋದು, ಆ ಥರ ಕಲೆಕ್ಷನ್ ಇದೆ.
ಆಮೇಲೆ ಈ ಥರ ಸೂಟ್ ಇದೆ, ನಾಲ್ಕುನೂರು ರೂಪಾಯಿ, ಒನ್ಲಿ ಜೀರೋ ಬರುತ್ತೆ.
ಹಾಂ ಸರ್, ಇದು ರಂಜಾನ್ ಉಗಾದಿಗೆ ಫುಲ್ ಸೇಲ್ ಆಗೋದು ಕಲೆಕ್ಷನ್ ನೋಡ್ಕೊರಿ ಸ್ನೇಹಿತರೆ.
ಹ್ಞೂ
ಇದು ಎಲ್ಲ ನಿಮಗೆ ನೋಡ್ಕೋಬೋದು. ಎಲ್ಲ ಸೂಟ್ ಇದೆ. ತ್ರೀ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು four hundred.
Four hundred rupees sir ಇದು.
ಹ್ಞೂ ಆಮೇಲೆ ಮಕ್ಕಳು ನೈಟ್ ಪ್ಯಾಂಟ್ ಬೇಕಂದ್ರೂ ಇದೆ ನಮ್ಮ ಹತ್ರ.
ಓಕೆ. ಹಾಂ, ನೈಟ್ ಪ್ಯಾಂಟ್ ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ.
ಹಾಂ, ನಿಮಗೆ ಮಕ್ಕಳು ನೈಟ್ ಪ್ಯಾಂಟ್ ಇದೆ. ಹಾಂ, ಈ ಥರ ನೈಟ್ ಪ್ಯಾಂಟ್ ಇಪ್ಪತ್ತಾರರಿಂದ ಮೂವತ್ತು, ಮೂವತ್ತೆರಡರಿಂದ ಮೂವತ್ತಾರು, X L X L double X L.
ಹಾಂ sir, Okay, ಎಲ್ಲ ಸೈಜ್ ಸಿಗತ್ತೆ ಸರ್.
ಹಾಂ, ಎಲ್ಲ ಸೈಜ್.